ಜೂನ್ 3ರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಹಲವು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ.
Ballari ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು, ಜೂನ್ ತಿಂಗಳ 3ರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮತದಾರರು ಯಾವ ದಾಖಲೆಗಳನ್ನು ತೋರಿಸಿ ಮತದಾನ ಮಾಡಬೇಕು, ಎಷ್ಟು ಕೇಂದ್ರಗಳಲ್ಲಿ ಮತದಾನ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡಿದರು. ಅದೇ ರೀತಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರವಿಕುಮಾರ್ ಮಾತನಾಡಿ, ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ದಿನದಂದು ಭದ್ರತೆ ಅಳವಡಿಸಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಎರಡು ವಿಚಾರ ಇವತ್ತು ತಮ್ಮ ಎಲ್ಲರ ಜೊತೆ ಹಂಚಿಕೊಡ್ಲಿಕ್ಕೆ ಬಂದಿದ್ದೀವಿ. ಒಂದು ನಮ್ಮದು 4ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಕಾರ್ಯವನ್ನು ಫಿಕ್ಸ್ ಆಗಿದೆ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಮ್ಮದು ರಾಯ್ ಬಹದ್ದೂರ್ ಮಹಾಬಲೇಶ್ವರ ಇಂಜಿನಿಯರಿಂಗ್ ಕಾಲೇಜ್, ಈ ಸಿಟಿಯಲ್ಲಿ ಇರ್ತಕ್ಕಂಥ ರೈಮೆಕ್ ಕಾಲೇಜಲ್ಲಿ ಈಗಾಗಲೇ ನಮ್ಮದು ಸ್ಟ್ರಾಂಗ್ ರೂಮ್ ಕೂಡ ಮಾಡಲಾಗಿದೆ. ಆ ಸ್ಟ್ರಾಂಗ್ ರೂಮಲ್ಲೇ ಅದೇ ಕಾಲೇಜ್ ಬಿಲ್ಡಿಂಗ್ದಲ್ಲೇ ನಾವು ನಮ್ಮ ಕೌಂಟಿಂಗ್ ಪ್ರೊಸೆಸನ್ನು ಮತ ಎಣಿಕೆ ಪ್ರೊಸೆಸನ್ನು ಮಾಡ್ತೀವಿ. ಸರಿ ಸಮಯ ಬೆಳಗ್ಗೆ 8 ಗಂಟೆಗೆ ನಮ್ಮ ಅಬ್ಸರ್ವರ್ ಉಪಸ್ಥಿತಿಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರ ಸಂಬಂಧಪಟ್ಟಾಗಿ 20 ಸ್ಟ್ರಾಂಗ್ ರೂಮ್ ನಾವು ಈಗಾಗಲೇ ಮಾಡಿದ್ದೀವಿ. ಸೊ 8 ಲೋಕಸಭಾ ಕ್ಷೇತ್ರಕ್ಕೆ 20 ಕೌಂಟಿಂಗ್ ರೂಮ್ ಮಾಡಿದ್ದೀವಿ. ಅಂದರೆ 20 ರೂಮಲ್ಲಿ 8 ವಿಧಾನಸಭಾ ಕ್ಷೇತ್ರದ ಮತಯಂತ್ರವನ್ನು ನಾವು ಇಟ್ಟಿದ್ದೀವಿ. ಮತ್ತು ಜೊತೆಗೆ 2 ಪೋಸ್ಟಲ್ ಬ್ಯಾಲೆಟು ಮತ್ತು ಬೇರೆ ಸ್ಟ್ಯಾಟ್ಯುಟರಿ ರೂಮ್ಸ್ ಕೂಡ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ 8 ವಿಧಾನಸಭಾ ಕ್ಷೇತ್ರ, ಅಂದರೆ ಲೋಕಸಭಾ ಕ್ಷೇತ್ರ ಸಂಬಂಧಪಟ್ಟಾಗಿ 8 ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಾಗಿ 8 AROಗಳು ಇರ್ತಾರೆ. ಜೊತೆಗೆ ಪೋಸ್ಟಲ್ ಬ್ಯಾಲೆಟ್ಗೆ ಒಂದು 8 ಟೇಬಲ್ ಮಾಡಿದ್ದೀವಿ. ETPBS ಅಂದರೆ ಸರ್ವಿಸ್ ವೋಟರ್ ಯಾರು ಸೈನಿಕರು ಇರ್ತಾರೆ ಅವ್ರ ಸಂಬಂಧಪಟ್ಟಾಗಿ ಒಂದು ಟೇಬಲನ್ನು ಮಾಡಿದ್ದೀವಿ. ಕೌಂಟಿಂಗ್ ಸೂಪರ್ವೈಸರ್ ಸುಮಾರು 150 ಜನ ಇರ್ತಾರೆ, 159 ಜನ ಕೌಂಟಿಂಗ್ ಅಸಿಸ್ಟೆಂಟ್ ಇರ್ತಾರೆ ಮತ್ತು ಸುಮಾರು 146 ಜನ ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಇದು ಹೆಂಗೆ ಅಂದರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಕೌಂಟಿಂಗ್ ರೂಮ್ ಇರುತ್ತೆ. ಆ ಒಂದು ಕೌಂಟಿಂಗ್ ರೂಮಲ್ಲಿ 14 ಟೇಬಲ್ ಮಾಡಿರ್ತೀವಿ. ಒಂದು ರೌಂಡಲ್ಲಿ 14 EVM ಅನ್ನ ಒಂದು ರೌಂಡಲ್ಲಿ ಕೌಂಟ್ ಆಗುತ್ತೆ. ಆ ಪ್ರತಿಯೊಂದು ಟೇಬಲಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್ ಇರ್ತಾರೆ, ಒಂದು ಅಸಿಸ್ಟೆಂಟ್ ಇರ್ತಾರೆ ಮತ್ತು ಒಬ್ಬರು ಮೈಕ್ರೋ ಅಬ್ಸರ್ವರ್ ಇರ್ತಾರೆ.
ಸಲುವಾಗಿ 4ನೇ ತಾರೀಕು ನಾವು ಅಂದರೆ 3ನೇ ತಾರೀಕೆ ನಾವೆಲ್ಲನೂ ಇದು ರೋಲ್ ಕಾಲ್ ಮಾಡಿ ಎಲ್ಲರಿಗೂ ಜಾಗ ನೇಮಕ ಮಾಡಿಬಿಟ್ಟಿರ್ತೀವಿ. ಬೆಳಗ್ಗೆ 7 ಗಂಟೆಯಿಂದ ನಮ್ಮದು ಪ್ರಾರಂಭ ಆಗುತ್ತೆ. ನಮಗೆ ಇಬ್ಬರು, ಒಬ್ಬರು SP, ಇಬ್ಬರು ಅಡಿಷ್ನಲ್ SP, 5 ಜನ DYSPಗಳು, 15 ಸರ್ಕಲ್ ಇನ್ಸ್ಪೆಕ್ಟರ್ಗಳು, 25 PSI, 40 ASI ಮತ್ತು 150 HC WSC.
Sir ಇನ್ನೊಂದು ಸರ್, CPIಗಳು ಎಷ್ಟು?
5.
CPI 5, DSP 5 ಹೇಳಿದ್ರಿ.
ಅಲ್ಲ, DSP 5, CPI 15,
ಹಾಂ, 15. PSI sir?
PSI 25.
ASI 40 ಜನ, SC WSC 150 ಜನ, 250 PC and WPC ಇಷ್ಟು, 4 KSRP ಮತ್ತು 2 4 DR ಇಷ್ಟು ನಮ್ಮದು ಇರ್ತದೆ ಬಂದೋಬಸ್ತ್ ಸಲುವಾಗಿ ನೇಮಕ ಮಾಡ್ಕೊಂಡ್ಲಾಗೆ.
Okay
ಆಮೇಲೆ ಇದು ಸೆಂಟ್ರಲ್ ಫೋರ್ಸ್ ಅಂತೂ ಅಲ್ಲೇ ಇರ್ತದೆ. ಅದು ಕಂಪ್ಲೀಟ್ ಪ್ರೋಸೆಸ್ ಮುಗಿಯೋವರೆಗೂ ಅವರು ಇದರಲ್ಲೇ ಇರ್ತದೆ.
ಸರ್, ಇದು DR consisting how many sir? 1, 2 sir?
ಒಂದು ಇದಕ್ಕೆ 8 ಜನ ಇರ್ತಾರೆ, ಒಂದು SC 7 PC.
ಹಾಂ, ಇದು Sir KS ಇದು
KSRP 30 ಜನ ಇರ್ತಾರೆ, 30 ಜನ.
30 ಜನ ಅಂದರೆ 120.
ಹೌದು.
ಹೋಮ್ ಗಾರ್ಡ್ಸ್ ಏನೇ ಇರಲ್ಲ ಸರ್ ಅವತ್ತು?
ಹೋಮ್ ಗಾರ್ಡ್ಸ್ ಇರ್ತಾರೆ, ಬಟ್ ಇನ್ನೂ ನಾವು ನಮಗೆ ಬಂದಿಲ್ಲ.
ಹೋಮ್ ಗಾರ್ಡ್ಸ್
ನಾವು ಈಗ ಅಧಿಕೃತವಾಗಿ ನಾವು ನಮ್ಮದು ಕೊಡ್ತಾ ಇದ್ದೀವಿ.
ಇಲ್ಲ, ಜನರಲ್ ಕ್ವಶನ್ ಏನಂದ್ರೆ ಮೆರವಣಿಗೆ ಬ್ಯಾನು, ಪಟಾಕಿ ಬಿಡಬಾರ್ದು ಅಂತ ಎಲ್ಲ ಇರುತ್ತೆ.
ಅವೆಲ್ಲ ಸುಮ್ಮನೆ ಸರ್ ಹೇಳೋದು.
ಬಟ್ ಪ್ರತಿ ಸಾರಿನೂ ಹಂಗೆ ಹಾಲು ಹಾಕಿ ಎರೆದು DJ ಹಾಕಿ ಕುಣಿತಾರೆ, ಯಾವುದೋ ಒಂದು ಕೇಸ್ ಆಗಲ್ಲ, ಏನಾಗಲ್ಲ. ಅದಕ್ಕೆ ಸುಮ್ಮನೆ ಹೇಳೋದಿಲ್ದಂಗೆ ಇರೋದು ಒಳ್ಳೇದಂತ.
ನಾ ಹೇಳೇ ಇಲ್ಲ.
ಅಲ್ಲ, ಈಗ ನೀವು ಅದನ್ನೇ ನೆಕ್ಸ್ಟ್ ಬರೋದು, ನೀವು ಏನೇನು ಇನ್ಸ್ಟ್ರಕ್ಷನ್ ಅದಾವಂತೆಲ್ಲ ಏನ್ರಿ?
ಗೊತ್ತಾಗ್ಯದ ಹೆಲ್ಪ್ ಮಾಡಿ.